ನಮಸ್ಕಾರ ವೀಕ್ಷಕರೇ. ಅದ್ಯಾವ ಘಳಿಗೆಯಲ್ಲಿ ಕೇಜ್ರಿವಾಲ್ ಜೈಲಿಂದ ಹೊರಗೆ ಬಂದರೂ ಗೊತ್ತಿಲ್ಲ, ದೊಡ್ಡ ದೊಡ್ಡ ಹೊಡೆತಗಳೇ ಬೀಳ್ತಾ ಇವೆ. ಸ್ವಾತಿ ಮಲಿವಾಲ್ ಕೇಸ್ ಮುಖಭಂಗ ತರ್ತಾ ಇರೋ ಹೊತ್ತಲ್ಲೇ ಈಗ ಇಡಿ ಕೂಡ ಕೇಜ್ರಿವಾಲ್ ಹಾಗೂ ಆಮ್ ಆದ್ಮಿ ಪಾರ್ಟಿಗೆ ದೊಡ್ಡ ಹೊಡೆತವನ್ನ ಕೊಟ್ಟಿದೆ. ಇಡೀ ಆಮ್ ಆದ್ಮಿ ಪಾರ್ಟಿಯೇ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತ ಜಾರಿ ನಿರ್ದೇಶನಾಲಯ ಚಾರ್ಜ್ ಶೀಟ್ ಫೈಲ್ ಮಾಡಿದೆ. ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ಪಕ್ಷವೇ ಕರಪ್ಟ್ ಅಂತ ಕರೆಸಿಕೊಂಡಂತಾಗಿದೆ. ಇದರ ಬೆನ್ನಲ್ಲೇ ಯುಪಿಎ ಹಾಗೂ ಎನ್ಡಿಎ ಸರ್ಕಾರದ ಅಡಿಯಲ್ಲಿ ಇಡಿ ಕಾರ್ಯವೈಖರಿ ಹೇಗಿದೆ ಅನ್ನೋ ರಿಪೋರ್ಟ್ ರಿವೀಲ್ ಆಗಿದ್ದು ಹುಬ್ಬೇರಿಸುವಂತಿದೆ. ಈ ಮಧ್ಯೆ ಕೆಲ ದಿನಗಳಿಂದ ಸೈಲೆಂಟ್ ಆಗಿದ್ದ ಆಮ್ ಆದ್ಮಿ ನಾಯಕಿ ಅತಿಶಿ ಮುನ್ನೆಲೆಗೆ ಬಂದಿದ್ದು ಸ್ವಾತಿ ಮಲಿವಾಲ್ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅದಕ್ಕೆ ಸ್ವಾತಿ ಕೂಡ ಸರಿಯಾದ ತಿರುಗೇಟು ಕೊಟ್ಟಿದ್ದಾರೆ. ಇನ್ನೊಂದೆಡೆ ಪಾಪ್ಯುಲಾರಿಟಿ ವಿಚಾರದಲ್ಲಿ ರಾಹುಲ್ ಮೋದಿಯನ್ನ ಬೀಟ್ ಮಾಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಆಮ್ ಆದ್ಮಿ ಪಾರ್ಟಿ ಹಾಗೂ ಕೇಜ್ರಿವಾಲ್ ಬಗ್ಗೆ ದಿನ ಕಳೆದಂತೆ ಸ್ಫೋಟಕ ವಿಚಾರಗಳೇ ಆಚೆ ಬರ್ತಾ ಇವೆ. ಎಲೆಕ್ಷನ್ ಪ್ರಚಾರಕ್ಕೆ ಬೇಲ್ ತೆಗೆದುಕೊಂಡು ಬಂದವರಿಗೆ ಬೇರೆ ವಿಚಾರಗಳೇ ಮಗ್ಗಲು ಮುಳ್ಳಾಗ್ತಾ ಇವೆ. ಆಮ್ ಆದ್ಮಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನೋದು ಇಂದು ನಿನ್ನೆಯ ಆರೋಪ ಏನಲ್ಲ. ಕೆಲ ವರ್ಷಗಳಿಂದ ಆಪ್ನ ಸಾಕಷ್ಟು ನಾಯಕರು, ಮಂತ್ರಿಗಳು ಎಲ್ಲರೂ ಇಡಿ ವಿಚಾರಣೆಯನ್ನ ಅನುಭವಿಸಿದ್ರು. ಜೈಲಿಗೆ ಕೂಡ ಹೋಗಿ ಬಂದಿದ್ದಾಗಿದೆ. ಆದರೆ ಕೇಜ್ರಿವಾಲ್ ಅರೆಸ್ಟ್ ಆದ ಬಳಿಕ ಈ ವಿಚಾರ ಇನ್ನೂ ದೊಡ್ಡ ಮಟ್ಟದಲ್ಲಿ ಎಲ್ರಿಗೂ ರೀಚ್ ಆಯಿತು. ಅಂದ್ಹಾಗೆ ಆಪ್ನ ಇನ್ನೂ ಕೆಲ ಮಂತ್ರಿಗಳಿಗೆ ಇಡಿ ಗಾಳ ಹಾಕ್ತಾ ಇದ್ದು, ಈ ಪೈಕಿ ಕೆಲವರು not reachable ಆಗಿದ್ದಾರೆ. ಆದರೆ ಕೇಜ್ರಿವಾಲ್ ಹವಾಲಾ ದಂಧೆ ಮಾಡುವವರ ಜೊತೆ ಸಂಪರ್ಕ ಮಾಡಿರೋದಕ್ಕೆ ಸಾಕ್ಷಿ ದಾಖಲೆ ಸಿಕ್ಕ ಬೆನ್ನಲ್ಲೇ ಇಡಿ ಈ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದೆ. ಆಪ್ನ ಬಹುತೇಕರು ಭ್ರಷ್ಟಾಚಾರ ಮಾಡಿರೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇರೋದ್ರಿಂದ ಇಡೀ ಪಕ್ಷದ ಮೇಲೆ ಭ್ರಷ್ಟಾಚಾರದ ಕೇಸ್ ಹಾಕಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದೆ ಇಡಿ. ಇದಕ್ಕೆ ಪ್ರಮುಖ ಕಾರಣ ಕೇಜ್ರಿವಾಲ್. ತನಿಖೆಯಲ್ಲಿ ಸರಿಯಾಗಿ ಬಾಯಿ ಬಿಡದೆ, ಇಡಿ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನ ನೀಡದೆ ಕಳ್ಳಾಟ ಆಡಿದ್ರು. ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಡೇಟಾ ತನ್ನ ಫೋನಲ್ಲಿದೆ ಅನ್ನೋ ಕಾರಣಕ್ಕೆ ಅದರ ಪಾಸ್ವರ್ಡ್ ನೀಡಿಲ್ಲ ಅನ್ನೋ ಆರೋಪ ಬೇರೆ ಇದೆ. ಅದರಲ್ಲಿರೋ ಡೇಟಾ ಹೊರಬಂದ್ರೆ ದೊಡ್ಡ ಸಂಕಷ್ಟಕ್ಕೆ ಸಿಲುಕೋದು ಪಕ್ಕಾ ಅನ್ನೋ ಕಾರಣಕ್ಕೆ ಪಾಸ್ವರ್ಡ್ ಅನ್ನ ನೀಡಿಲ್ಲ ಅನ್ನೋ ಮಾತುಗಳು ಇವೆ. ಇದೆಲ್ಲವನ್ನ ಗಮನಿಸಿ ಸಿಕ್ಕ ಸಾಕ್ಷಿ ದಾಖಲೆಗಳ ಆಧಾರದ ಮೇಲೆ ಇಡೀ ಪಕ್ಷದ ಮೇಲೆ ಚಾರ್ಜ್ ಶೀಟ್ ಹಾಕಲಾಗಿದೆ. ಇನ್ನು ಇಷ್ಟೆಲ್ಲ ಆದ್ರೂ ಕೇಜ್ರಿವಾಲ್ ಪ್ರಚಾರದಲ್ಲಿ ತೊಡಗಿದ್ದು ಮತಯಾಚನೆ ಮಾಡ್ತಾ ಇದ್ದಾರೆ. ಜನ ಈ ಬಾರಿ ಏನ್ ಮಾಡ್ತಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಒಂದೆಡೆ ಇಡಿ ಆಪರೇಷನ್ ಭರದಿಂದ ಸಾಗ್ತಾ ಇದ್ದಾಗಲೇ ಇತ್ತ ಮಹತ್ವದ ಡೇಟಾ ಒಂದು ರಿಲೀಸ್ ಆಗಿದೆ. ಅದರಲ್ಲಿ ಯುಪಿಎ ಸರ್ಕಾರದ ಅಡಿಯಲ್ಲಿ ಇಡಿ ಕಾರ್ಯ ಹೇಗಿತ್ತು, ಈಗ ಹೇಗಿದೆ ಅನ್ನೋದು ಪಿನ್ ಟು ಪಿನ್ ಬಿಚ್ಚಿಡಲಾಗಿದೆ. ಆ ರಿಪೋರ್ಟ್ ಪ್ರಕಾರ 2004ರಿಂದ 2014, ಅಂದ್ರೆ ಮನಮೋಹನ್ ಸಿಂಗ್ ಅಧಿಕಾರ ಅವಧಿಯಲ್ಲಿ ಇಡಿ ರಿಕವರ್ ಮಾಡಿದ್ದ ಅಮೌಂಟ್ 5,608 ಕೋಟಿ.
ಆದ್ರೆ ಪ್ರಧಾನಿ ಮೋದಿ ಅಧಿಕಾರಾವಧಿ 2014ರಿಂದ ಇಲ್ಲಿಯವರೆಗೆ ಆಗಿರೋ ರಿಕವರಿ 1,25,000 ಕೋಟಿ. ಕೆಲವರು ಇಡಿ ಹಾಗೂ ಇತರೆ ಸಂಸ್ಥೆಗಳನ್ನ ಬಿಜೆಪಿ ಕೈವಶ ಮಾಡಿಕೊಂಡಿದೆ ಅಂತ ಹೇಳ್ತಾ ಇದ್ರು. ಆದ್ರೆ ಈ ಲೆವೆಲ್ಗೆ ರಿಕವರಿ ಆಗಿರೋದು ಯಾರೋ ಜನಸಾಮಾನ್ಯರಿಂದ ಅಲ್ಲ, ಬದಲಾಗಿ ಭ್ರಷ್ಟಾಚಾರ ಮಾಡಿದವರಿಂದ. ಇದು ಮೋದಿ ನೇತೃತ್ವದ ಸರ್ಕಾರ ಈ ಸಂಸ್ಥೆಗಳಿಗೆ ಯಾವ ಲೆವೆಲ್ಗೆ ಸ್ವಾತಂತ್ರ್ಯ ನೀಡಿದೆ ಅನ್ನೋದನ್ನ ತೋರಿಸುತ್ತೆ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಅಲ್ಲದೆ ಯುಪಿಎ ಆಡಳಿತದಲ್ಲಿ 2G ಸ್ಕ್ಯಾಮ್ನಂತಹ ದೊಡ್ಡ ದೊಡ್ಡ ಹಗರಣ ನಡೆದರೂ ರಿಕವರಿ ಆಗಿರೋದು ಇಷ್ಟೇ. ಆದ್ರಿಂದ ಕಳ್ಳರನ್ನ ಬಚಾವ್ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥಿತವಾಗಿ ಸಹಕಾರ ನೀಡ್ತಾ ಇತ್ತು ಅನ್ನೋ ಆರೋಪಗಳು ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಇನ್ನೊಂದೆಡೆ ಸ್ವಾತಿ ಮಲಿವಾಲ್ ಕೇಸ್ನಲ್ಲಿ ಕೇಜ್ರಿವಾಲ್ ಸೈಲೆಂಟ್ ಆಗಿದ್ದು ಭಾರಿ ಅನುಮಾನಕ್ಕೆ ಕಾರಣ ಆಗಿತ್ತು. ಈಗ ಕೇಜ್ರಿವಾಲ್ ಪರವಾಗಿ ಅತಿಶಿ ಮಾತನಾಡಿದ್ದು ಸ್ವಾತಿ ವಿರುದ್ಧವೇ ಆರೋಪ ಮಾಡ್ತಾ ಇದ್ದಾರೆ. ಸ್ವಾತಿ ಈ ರೀತಿ ಹೇಳಿಕೆ ನೀಡ್ತಾ ಇರೋದರ ಹಿಂದೆ ಬಿಜೆಪಿ ಕೈವಾಡ ಇದೆ ಅಂತ ಅತಿಶಿ ಆರೋಪಿಸಿದ್ದಾರೆ. ಅಪಾಯಿಂಟ್ಮೆಂಟ್ ಇಲ್ಲದೆ ಸಿಎಂ ನಿವಾಸಕ್ಕೆ ಹೋಗುವಂತೆ ಕಳಿಸಿದ್ದು ಬಿಜೆಪಿ. ಇದೆಲ್ಲಾ ಘಟನೆಗಳು ನಡೀತಾ ಇರೋದು ಬಿಜೆಪಿ ಪ್ಲಾನ್ ಪ್ರಕಾರ. ಆಕೆ ಮೇಲೆ ಹಲ್ಲೆ ಆಗಿರೋದೇ ಸುಳ್ಳು ಅಂತ ಅತಿಶಿ ಹೇಳಿದ್ದಾರೆ. ಘಟನೆ ನಡೆದ ತಕ್ಷಣ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ದ ಆಮ್ ಆದ್ಮಿ ಪಾರ್ಟಿ ಈಗ ಕಂಪ್ಲೀಟ್ ಉಲ್ಟಾ ಹೊಡೆದಿದೆ. ವಿಭವ್ನನ್ನ ಬಚಾವ್ ಮಾಡೋದಕ್ಕೆ ಎಲ್ಲರೂ ಒಂದಾಗಿದ್ದಾರೆ ಅಂತ ಜನ ಮಾತಾಡ್ಕೊಳ್ಳೋ ಹಾಗಾಗಿದೆ. ಇನ್ನು ಅತಿಶಿ ಹೇಳಿಕೆಗೆ ತಿರುಗೇಟು ನೀಡಿರೋ ಸ್ವಾತಿ ಮಲಿವಾಲ್, ನನ್ನ ಚಾರಿತ್ರವಧೆ ಮಾಡೋದಕ್ಕೆ ಏನೇ ಪ್ರಯತ್ನ ಬೇಕಾದ್ರೂ ಮಾಡಿ, ಆದ್ರೆ ಸತ್ಯ ಏನು ಅನ್ನೋದು ಸದ್ಯದಲ್ಲೇ ಎಲ್ಲರಿಗೂ ಗೊತ್ತಾಗಲಿದೆ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದ ಕನ್ನಯ್ಯ ಕುಮಾರ್ಗೆ ಕಪಾಳ ಮೋಕ್ಷ ಆಗಿರೋ ಘಟನೆ ನಡೆದಿದೆ. ಕನ್ನಯ್ಯ ಕುಮಾರ್ ಗೊತ್ತಲ್ವಾ, ಅದೇ ಭಾರತವನ್ನ ತುಕಡೆ ತುಕಡೆ ಮಾಡ್ತೀನಿ ಅಂತ ಹೇಳಿದ್ದವರು. ಭಾರತೀಯರು ಇದನ್ನ ವಿರೋಧಿಸಿದ್ರೆ ದೇಶವನ್ನ ಚೂರು ಚೂರು ಮಾಡೋ ವ್ಯಕ್ತಿಗೆ ಜೈಕಾರ ಹಾಕಿದ್ದವರು ನಿಮಗೆ ಭಾರತದಲ್ಲೇ ಸಿಗ್ತಾರೆ. ಆ ಹೇಳಿಕೆಯಿಂದ ಪಾಪ್ಯುಲರ್ ಆದ ಕನ್ನಯ್ಯ ರಾಜಕೀಯಕ್ಕೆ ಬಂದು ಪಕ್ಷಗಳನ್ನ ಬದಲಿಸಿ ಸದ್ಯ ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ನಲ್ಲಿದ್ದಾರೆ. ಈ ಕನ್ನಯ್ಯ ಕುಮಾರ್ ದೆಹಲಿಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದು ಪ್ರಚಾರವನ್ನ ನಡೆಸ್ತಾ ಇದ್ರು. ಈ ವೇಳೆ ಹಾರ ಹಾಕಿ ಸನ್ಮಾನ ಮಾಡೋ ನೆಪದಲ್ಲಿ ಬಂದ ಕೆಲವರು ಕಪಾಳಕ್ಕೆ ಬಾರಿಸಿ ಚೆನ್ನಾಗಿ ಥಳಿಸಿದ್ದಾರೆ. ಸದ್ಯ ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಸುಮಾರು 7ರಿಂದ 8 ಜನರು ಕನ್ನಯ್ಯರನ್ನ ಸುತ್ತುವರೆದು ಥಳಿಸಿ ಮುಖಕ್ಕೆ ಇಂಕ್ ಹಾಕಿರೋದು ವಿಡಿಯೋದಲ್ಲಿ ದಾಖಲಾಗಿದೆ. ಇನ್ನು ಈ ಘಟನೆ ಬೆನ್ನಲ್ಲೇ ಇದು ರಾಜಕೀಯ ವಲಯದಲ್ಲಿ ಹಲವು ರೀತಿಯಲ್ಲಿ ಚರ್ಚೆಗೆ ಕಾರಣವಾಗುತ್ತೆ. ಇತ್ತೀಚೆಗೆ ಕನ್ನಯ್ಯ ಮುಂಚಿನ ರೀತಿಯಲ್ಲಿ ಮೇನ್ ಸ್ಟ್ರೀಮ್ನಲ್ಲಿ ಇಲ್ಲ. ಆದ್ರಿಂದ ಪ್ರಚಾರ ಗಿಟ್ಟಿಸಿಕೊಳ್ಳೋ ಸಲುವಾಗಿ ಅವರೇ ಜನರನ್ನ ಕರೆಸಿ ಡ್ರಾಮಾ ಮಾಡಿದ್ದಾರೆ ಅಂತ ಸುದ್ದಿ ಹರಡಿತ್ತು. ಅಲ್ಲದೆ ಇನ್ನು ಕೆಲವರು ಸ್ವಾತಿ ಮಲಿವಾಲ್ ಕೇಸನ್ನ ಮರೆಮಾಚುವ ಸಲುವಾಗಿ ಆಮ್ ಆದ್ಮಿ ಕಡೆಯಿಂದ ಈ ಕೆಲಸ ಮಾಡಲಾಗಿದೆ ಅಂತಲೂ ಹೇಳಲಾಗ್ತಾ ಇತ್ತು. ದೆಹಲಿಯಲ್ಲಿ ಆಮ್ ಆದ್ಮಿ ಹಾಗೂ ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡು ಕಣಕ್ಕಿಳಿದಿರೋದ್ರಿಂದ ಇದೆಲ್ಲಾ ಡ್ರಾಮಾ ಮಾಡಿದೆ ಅನ್ನೋ ಸುದ್ದಿ ಹರಿದಾಡೋಕೆ ಶುರುವಾಗಿತ್ತು. ಆದರೆ ಇದೇ ಹೊತ್ತಲ್ಲೇ ಹಲ್ಲೆ ನಡೆಸಿದವರ ಪೈಕಿ ಇಬ್ಬರು ವಿಡಿಯೋ ಮಾಡಿ ಅಸಲಿ ವಿಚಾರವನ್ನ ಹರಿಬಿಟ್ಟಿದ್ದಾರೆ.
ಕನ್ನಯ್ಯ ಈ ಹಿಂದೆ ಭಾರತವನ್ನ ತುಕಡೆ ತುಕಡೆ ಮಾಡ್ತೀನಿ ಅಂತ ಹೇಳಿದ್ರು. ಆ ಕೋಪಕ್ಕೆ ಹೊಡೆದಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಇದು ನಾನಾ ರೀತಿಯ ಚರ್ಚೆಗಳಿಗೂ ದಾರಿ ಮಾಡಿಕೊಡ್ತಾ ಇದೆ. ಇಷ್ಟು ದಿನ ದೇಶದ ಬಗ್ಗೆ ಯಾರೇ ಏನೇ ಹೇಳಿದ್ರು ಜನ ಸುಮ್ಮನೆ ಇರ್ತಾ ಇದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ದೇಶದ ವಿರುದ್ಧ ಯಾರೇ ಮಾತನಾಡಿದ್ರೂ ಇದೇ ರೀತಿ ಪೆಟ್ಟುಗಳು ಮುಂದೆ ಬೀಳ್ಬೋದು ಅನ್ನೋ ನಿಟ್ಟಿನಲ್ಲೂ ಚರ್ಚೆಗಳಾಗ್ತಾ ಇವೆ. ಇನ್ನು ಇದೆಲ್ಲದರ ಮಧ್ಯೆ ಆಶ್ಚರ್ಯಕರ ಘಟನೆ ಒಂದು ನಡೆದು ಹೋಗಿದೆ. ಅದೇನೆಂದ್ರೆ ರಾಹುಲ್ ಗಾಂಧಿ ಪ್ರಧಾನಿ ಮೋದಿಯನ್ನ ಬೀಟ್ ಮಾಡಿ ಪಾಪ್ಯುಲಾರಿಟಿ ಪಡೆದಿದ್ದಾರೆ ಅನ್ನೋದು. ಹೌದು, ಅಂದಹಾಗೆ ಇದ್ಯಾವುದೋ ಪ್ರತಿಷ್ಠಿತ ಮಾಧ್ಯಮದಲ್ಲಿ ಬಂದಿರೋ ವರದಿ ಅಲ್ಲ. ಬದಲಾಗಿ ಟ್ವಿಟರ್ನಲ್ಲಿ ರಾಹುಲ್ ಗಾಂಧಿ ಅಭಿಮಾನಿಯೊಬ್ಬರು ಈ ವಿಷಯವನ್ನ ಪೋಸ್ಟ್ ಮಾಡಿ ಒಂದಷ್ಟು ಡೇಟಾಗಳನ್ನ ಹಂಚಿಕೊಂಡಿದ್ದಾರೆ. YouTube ಕಳೆದ ವಾರ ಅತಿ ಹೆಚ್ಚು ವ್ಯೂಸ್ ಹಾಗೂ ಲೈಕ್ಸ್ ಪಡೆದಿರೋದು ರಾಹುಲ್ ಗಾಂಧಿ. ಅವರು 30% ಲೈಕ್ಸ್ ಗಳನ್ನ ಗಳಿಸಿದ್ರೆ ಎರಡನೇ ಸ್ಥಾನದಲ್ಲಿರೋ ಆಮ್ ಆದ್ಮಿ ಪಾರ್ಟಿ 24% ಮೆಚ್ಚುಗೆ ಗಳಿಸಿದೆ. ಅದಾದ ನಂತರ ಪ್ರಧಾನಿ ಮೋದಿ 20%, ಆ ನಂತರದಲ್ಲಿರೋರು ಕಾಂಗ್ರೆಸ್ ನಾಯಕರು ಹಾಗೂ ವಿವಿಧ ರಾಜ್ಯಗಳ ಕಾಂಗ್ರೆಸ್ ಹೆಸರು ಮಾತ್ರ ಇದೆ. ಆದ್ರೆ ಇದಕ್ಕೆ ತರಹೇವಾರಿ ಪ್ರತಿಕ್ರಿಯೆಗಳು ಬಂದಿವೆ. ನಿಮ್ಮ ಲಾಜಿಕ್ ಪ್ರಕಾರ ಹೋದ್ರೆ ಆಮ್ ಆದ್ಮಿಗೆ ದೇಶದ 24% ಸೀಟ್ಗಳು ಬರಬೇಕಲ್ವಾ ಅಂತ ಜನ ಕಾಲೆಳೆದಿದ್ದಾರೆ. ಅದೇನೇ ಇರಲಿ, 2024ರ ಚುನಾವಣೆ ಕಂಪ್ಲೀಟ್ ಬಿಜೆಪಿ ಪರವಾಗಲಿದೆ ಅನ್ನೋದು ಹಳೆಯ ಮಾತು. ಆದ್ರೆ ಅದರ ಜೊತೆಗೆ ಬೋನಸ್ ಅನ್ನೋ ಹಾಗೆ ಯಾವ ಪ್ರಮಾಣದಲ್ಲಿ ಬಿಜೆಪಿ ಹಾಗೂ ಎನ್ಡಿಎ ಪರ ಜನರು ಒಲವನ್ನ ತೋರಿಸ್ತಾ ಇದ್ದಾರೋ ಅದೇ ಪ್ರಮಾಣದಲ್ಲಿ ಕಾಂಗ್ರೆಸ್, ಆಮ್ ಆದ್ಮಿ ಹಾಗೂ ಇತರೆ ಇಂಡಿ ಒಕ್ಕೂಟದ ಪಕ್ಷಗಳಿಂದ ವಿಮುಖರಾಗ್ತಾ ಇದ್ದಾರೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದೇನೇ ಸರ್ಕಸ್ ಮಾಡಿದ್ರೂ ಜನರನ್ನ ಇಂಡಿ ಒಕ್ಕೂಟ ತಮ್ಮತ್ತ ಸೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಒಟ್ನಲ್ಲಿ ಈ ಬಾರಿಯ ಎಲೆಕ್ಷನ್ ಕೆಲ ಪಕ್ಷಗಳಿಗೆ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಆ ಸಾಲಲ್ಲಿರೋ ಮೊದಲ ಪಕ್ಷ ಆಮ್ ಆದ್ಮಿ ಪಾರ್ಟಿ, ಎರಡನೆಯದ್ದು ಕಾಂಗ್ರೆಸ್. 2014, 2019ರಲ್ಲಿ ಹಂತ ಹಂತವಾಗಿ ಕಾಂಗ್ರೆಸ್ನ ಸೀಟ್ಗಳು ಕುಗ್ಗಿದ್ವು. ಈ ಬಾರಿಯ ರಿಸಲ್ಟ್ ಎರಡರಲ್ಲಿ ಒಂದು ಅಥವಾ do or die ಅನ್ನೋ ಹಾಗಿದೆ. ಆದ್ರಿಂದ ಏನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.